ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekananda Study Center ಗೆ ಆತ್ಮೀಯವಾಗಿ welcome ಮಾಡ್ತಾ, ಸೊ ಬಹಳ ದಿನವರೆಗೆ ಕಣ್ಮರೆಯಾಗಿದ್ದು ನಾವು, ಹೌದಾ? ಕಣ್ಮರೆ ಏನಾಗಿಲ್ಲ, ಇದಾವೆ. ಬಟ್ ಏನಾಗಿತ್ತಪ್ಪ ಅಂದ್ರೆ ನಮ್ದು ಬೋರ್ಡ್ ಪ್ರಾಬ್ಲಮ್ ಆಗಿತ್ತು. ಸೊ ಹೀಗಾಗಿ ಯಾವುದೇ ರೀತಿ ವಿಡಿಯೋಗಳನ್ನ ಮಾಡ್ಲಿಕ್ಕಾಗಿಲ್ಲ. ಸೊ ಕ್ಷಮೆ ಇರ್ಲಿ ಅಂತ ಹೇಳ್ತಾ, ಇನ್ ಮುಂದೆ ಸಾಧ್ಯದಷ್ಟು ಮಟ್ಟಿಗೆ ವಿಡಿಯೋನ ಕೊಡುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ, ಸೊ ಬನ್ನಿ welcome ಮಾಡ್ತಾ ಸ್ನೇಹಿತರೆ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಕೇಳಿದ್ರ, ಸೊ ವೆರೈಟಿ ಆಗಿರ್ತಕ್ಕಂಥ ಪಾಯಿಂಟ್ ಇದೆ ನಮ್ಮಿಂದ ಅಥವಾ ನಮ್ಮ ಕೆಲವೊಂದು ಮಾತುಗಳಾಗಿರ್ಬೋದು ಅಥವಾ ಕೆಲವೊಂದು ವಿಚಾರಗಳು ನಿಮ್ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಸೊ ಇಂಟ್ರೆಸ್ಟ್ ಆಗಿತ್ತಂದ್ರೆ ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾ ಇದ್ದೇನೆ. Because ಎಲ್ಲೋ ಒಂದು ಕಡೆ ಯಾರೋ ಒಬ್ಬರ ಸ್ವೀಕಾರ ಮಾಡಿ ಅದರಿಂದ ಪ್ರಯತ್ನ ಪಟ್ಟು ಪ್ರೋತ್ಸಾಹನ ತೆಗೆದುಕೊಂಡು ಪ್ರೇರಣೆಯನ್ನ ಪಡೆದುಕೊಂಡು ಆ ಪ್ರಯತ್ನ ಏನಾಗ್ಬೋದು ಅವರಿಗೆ ಯಶಸ್ಸನ್ನ ಕೊಡ್ಬೋದು. ಅಂಥವರಿಗಾಗಿ ಈ ಒಂದು ಮೋಟಿವೇಶನ್ ಅನ್ಕೋತ ತಿಳ್ಕೊರಿ ಅಥವಾ ಯಾವುದೋ ಒಂದು ಮಾತುಗಳ ತಂದು ತಿಳ್ಕೊರಿ. ಸೊ ಸ್ವಲ್ಪ ಗಮನ ಕೊಟ್ಟು ನೋಡಿ. ಮೊದಲೇ ಪ್ರಶ್ನೆ ಯಾರೆಲ್ಲ ಓದಬೇಕು ಅನ್ನೋದಿದೆ. ಸೊ ಯಾರೆಲ್ಲ ಓದಬೇಕು? ಸಿಂಪಲ್ ಆಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ ಇರೋದೇ ಮ್ಯಾಥ್ಸ್ ಸೈನ್ಸ್ ಟೀಚರ್ಗಾಗಿ ನೆನ್ಪಿಟ್ಕೊಳ್ಳಿ. ಮ್ಯಾಥ್ಸ್ ಅನ್ನ ಯಾರು ಓದ್ತಾ ಇದ್ದಾರೆ, ಸೈನ್ಸ್ ಅನ್ನ ಯಾರು ಓದ್ತಾ ಇದ್ದಾರೆ, ಸೊ ಟೀಚರ್ ಅಂತ ಆಗ್ಲೇಬೇಕನ್ನೋರು ಯಾರಾದ್ರಲ್ಲ, ಸೊ ಅವರಿಗಾಗಿನೇ ನಾವು ಏನ್ ಮಾಡಿದವಪ್ಪ ಆ ಥರ ಈ ಒಂದು ವಿಡಿಯೋಗಳನ್ನ ನಾವು ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಹಾಗಾದ್ರೆ ನೀವು ಏನಾದ್ರು ಪ್ರೈಮರಿ ಟೀಚರ್ ಬಹಳಷ್ಟು ಎರಡ್ ಸಾವಿರದ ಎಷ್ಟು ಹದಿನಾರದಾಗ ಒನ್ ಟು ಫಿಫ್ತ್ ಕರೆದ್ರು, ಎಂಟು ವರ್ಷ ಆಯ್ತು ಇನ್ನೂ ತುಂಬಿಕೊಂಡಿಲ್ಲ. ಸೊ ಈ ಬಾರಿ ತುಂಬ್ಕೋಬಹುದು, ನಾನು ಚರ್ಚೆ ಮಾಡ್ತೇನೆ, ಹೌದಾ? G P S T R ಅವಕಾಶ ಇದೆ, H S T R ಅವಕಾಶ ಇದೆ. ನೀವು ಯಾವ್ದು ಕ್ವಾಲಿಫಿಕೇಶನ್ ನಿಮಗಿಲ್ಲಿದೆ, ನೀವೇನ್ ಮಾಡ್ಬೇಕಂದಿರಲ್ಲ, ಸೊ ಬಿಡ್ಲಿಕ್ಕೆ ಹೋಗಬೇಡಿ. ಸೊ ಓದಕ್ ಸ್ಟಾರ್ಟ್ ಮಾಡ್ರಿ. ನೋಡ್ರಿ, ಯಾರೆಲ್ಲ ಓದ್ಬೇಕನ್ನೋದು ನೀವು ಯಾವ ಎಕ್ಸಾಮ್ ಬರಿತಾ ಇದ್ರಲ್ಲ ಅದ್ರ ಮೇಲೆ ಡಿಪೆಂಡ್ ಇಟ್ಕೊಂಡ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಬಿಡ್ಲಿಕ್ಕೆ ಹೋಗಬೇಡಿ, ಆಯ್ತಾ? ಸೊ ಯಾಕೆ ಓದ್ಬೇಕಪ್ಪ ಆ ಥರ ಹಲವಾರು ದಿನಗಳ ಹಿಂದೆ ನೀವೇನ್ ಮಾಡಿದ್ರಿ, ಕನಸುಗಳನ್ನ ಕಟ್ಕೊಂಡಿದ್ದೀರಿ, ಡಿ ಎಡ್ ಮಾಡಿದಿರಿ, ಬಿ ಎಡ್ ಮಾಡಿದಿರಿ, ಎಷ್ಟೋ ಕಷ್ಟಪಟ್ಟಿದ್ದೀರಿ, ಯಾವುದೋ ಯಾವುದೋ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಆಯ್ತಾ? ಬಟ್ ನಿಮಗ ನೆಮ್ಮದಿ ಅಷ್ಟೊಂದು ಸಿಗ್ತಿಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ನೆಮ್ಮದಿಗಾಗಿ ಉತ್ತರ ಒಂದೇ ಸ್ನೇಹಿತರೆ, ನೀವು ಓದಬೇಕು. ಎಲ್ಲಿ ತನಕ ಓದ್ತೇರಿ ಓದುತ್ತೀರಿ ಅವಾಗ ನಿಮಗೆ ಏನಾಗ್ತದಪ್ಪ ಅಂದ್ರ ಯಶಸ್ಸು ಏನಾಗ್ತದ ಸಮೀಪ ಬರ್ತಾ ಇದೆ, ನೆನ್ಪಿಟ್ಕೋರಿ, ರೈಟ್? ಸೊ ಹಾಗಾಗಿ ಓದೋದನ್ನ ನಿಲ್ಸ್ಲಿಕ್ಕೆ ಹೋಗಬೇಡಿ. Because ಆ ಕಲಿಕೆ ಅನ್ನೋದು ಏನ್ ಹೇಳ್ರಿ, ನಿರಂತರವಾದದ್ದು, ಅದು ಹರಿಯುವ ನೀರಿನ ತರ. ಸೊ ಯಾವ ರೀತಿ ನೀರ್ ಹರಿಕೋತ ಹೋಗ್ತಿರ್ತಲ್ಲ ಹಂಗ ಹೊಸ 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 ಮಾಹಿತಿಗಳು ಬಂದ್ ಸೇರ್ತಾನೆ ಇರ್ತವೆ, ಆ ನೀರ್ ಹಂಗ ಫ್ಲೋ ಹಾಕೋತ ಹೋಗ್ತಿರ್ತದೆ. ಒಂದ್ಳಕ್ ನಾವ್ ಏನಾದ್ರು ನಿಂತ ನೀರಾಗಿದ್ದು ಅಂದ್ರ, ಓದೋದನ್ನ ಬಿಟ್ಟು ಅಂದ್ರ ನಮ್ ತಲೆಯಲ್ಲಿ ಏನಾತಪ್ಪ, ಎಲ್ಲಿ ಬಿಡಪ್ಪ, ಯಾವಾಗ ಕಾಲ್ ಆಗ್ತದೆ ಯಾರಿಗೊತ್ತು, ಬರೀ ಯೂಟ್ಯೂಬ್ದವ್ರು ಇದೇ ಹೇಳ್ತಿರ್ತಾರೆ, ಹೌದಾ? ಅವಾಗ ಕಾಲ್ ಆಗ್ತದೆ, ಇವಾಗ ನಾವು ನಾವು ಇಲ್ಲಿ ಯಾವಾಗ ಕಾಲ್ ಆಗೋದಕ್ಕಿಂತ ಯಾಕೆ ಓದ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾನೆ, ನೆನ್ಪಿಟ್ಕೋರಿ, ಆಯ್ತಾ? ಶೀಘ್ರದಲ್ಲಿ ಕಾಲ್ ಫಾರ್ಮ್ ಆಗ್ತಾ ಇದಾವೆ, ಎಲ್ಲ ಕಡೆ ಬರ್ತಾ ಇದೆ, ಹೌದಾ? ಹೇಳ್ತಿರ್ತಾರೆ ಹೇಳ್ತಿರ್ತಾರೆ, ನಾವು ನೋಡ್ತಿರ್ತವೆ, ಬೈತಿರ್ತವೆ, ಎಲ್ಲವೂ ನಡೀತಿರ್ತದೆ. ಬಟ್ ಇವತ್ತಿನ ವಿಡಿಯೋ ಬಹಳಷ್ಟು ವೆರಿ ಇಂಟ್ರೆಸ್ಟಿಂಗ್ ಇದೆ. ನಿಂತ ನೀರು ಆಗಬಾರ್ದು ನಿಮ್ಮದು ಓದು, ಯಾಕಂದ್ರೆ ನಿಂತ ನೀರಿನಲ್ಲಿ ಕ್ರಿಮಿಕೀಟಗಳು ಹೆಚ್ಚು ಬೆಳೀತಾ ಇದಾವೆ, ಆ ನೀರು ಮಲಿನ ಆಗ್ತಾ ಇದೆ, ಯಾರಿಗೂ ಉಪಯೋಗ ಇಲ್ಲ, ನಮಗೂ ಉಪಯೋಗ ಇಲ್ಲ. ಹಾಗಾಗಿ ಹರಿಯುವ ನೀರು ನೀವು ಆಗ್ರಿ, ಅದಕ್ಕಾಗಿ ನೀವೇನ್ ಮಾಡ್ಬೇಕು, ಓದ್ಬೇಕು ಓದ್ಬೇಕು ಓದ್ಬೇಕು. ಸೊ ಬನ್ನಿ, ಹಾಗಾದ್ರೆ ನೆಕ್ಸ್ಟ್ ಕಾನ್ಸೆಪ್ಟ್ ಯಾವ್ದಪ್ಪ ಅಂದ್ರ ಇವಾಗಿನಿಂದಲೇ ಯಾಕೆ ಓದ್ಬೇಕು, that is the most important.
ಸರ್ ನೋಡೋಣ ಬಿಡ್ರಿ, ಕಾಲ್ ಫಾರ್ಮ್ ಆದ ಕೂಡಲೇ ಓದ್ರೆ ಆಯ್ತು ಬಿಡಿ, ಯಾವಾಗ ಕಾಲ್ ಫಾರ್ಮ್ ಮಾಡ್ತಾರೆ ಯಾರಿಗೆ ಗೊತ್ತ್ರಿ, ಬರೀ ಶೀಘ್ರ ಶೀಘ್ರ ಅನ್ಕೋತ ಐದಾರು ತಿಂಗಳು ಜಗ್ಗಿದಾರೆ, ಈಗ ಇನ್ನೂ ಎಷ್ಟು ಶೀಘ್ರ ಯಾರಿಗೆ ಗೊತ್ತ, ಹೌದಲ್ರಿ? ಎಸ್, ಮನಸ್ಸಿನಲ್ಲಿ ಬರೋದು ಸಹಜವಾದಂತ ಮಾತುಗಳು. ಬಟ್ ಇಲ್ಲಿ ಯಾರು ಮನಸ್ಸು ನಿಶ್ಚಲವಾಗಿರ್ತದೋ, ಯಾರು ಕಾನ್ಸ್ಟೆಂಟ್ ಆಗಿರ್ತಾ ಇದಾರೋ, ಸೊ ಅವರಿಗೆ ಮಾತ್ರ ಏನಾಗ್ತದೆ ಹೇಳ್ರೆ, ಸೊ ಇಲ್ಲಿ ಏನಾಗ್ತದ, ಜಯ ಸಿಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಇವಾಗಿನಿಂದಲೇ ಯಾಕೆ ಓದ್ಬೇಕು, ಸೊ ನೆನ್ಪಿಟ್ಕೋರಿ, ಇವಾಗಿನಿಂದಲೇ ಯಾಕೆ ಓದ್ಬೇಕಪ್ಪ ಅಂದ್ರ ಸೊ ನಮ್ಮ ಕಲಿಕೆ ನಿರಂತರವಾಗಿರ್ತಾ ಇದೆ. ಒಂದೇದು ಕಲಿಕೆ ಏನಾಗಿರ್ತದೆ ಹೇಳ್ರಿ, ನಿರಂತರವಾಗಿರ್ತಾ ಇದೆ, ನೆನ್ಪಿಟ್ಕೋರಿ, ಹೌದಾ? ಸೊ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಬುನಾದಿ ಬುನಾದಿ ನಾಲೆಜ್ ಅಂತ ಕೇಳಿದ ಬುನಾದಿ ಜ್ಞಾನ, ಮೂಲಭೂತ ಜ್ಞಾನ ಏನಾಗ್ತದೆ ಹೇಳ್ರಿ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ನಾವು ಇಲ್ಲಿ ಬುನಾದಿ ಜ್ಞಾನವನ್ನು ಕಳ್ಕೊಂಗಿಲ್ಲ. It means fundamental knowledge ಅಂತ ನಾವು ಕರಿತಾ ಇದಾವೆ, ಫೌಂಡೇಶನಲ್ ನಾಲೆಜ್ ಅಂತ ನಾವು ಕರಿತಾ ಇದಾವೆ. ಅದು ಮಿಸ್ ಆಗಂಗಿಲ್ಲ, ಕನ್ಫ್ಯೂಷನ್ ಮಾಡಂಗಿಲ್ಲ. ಯಾಕಂದ್ರೆ ಸೊ ಒಮ್ಮೆ ನಾವು ಹೈ ಲೆವೆಲ್ ಓದಾಕತ್ತಂದ್ರೆ ಕೆಲವೊಮ್ಮೆ ಬೇಸಿಕ್ ಪಾಯಿಂಟ್ಗಳು ನಮ್ಗೆ ಏನಾಗಂಗಿಲ್ಲ, ಕವರ್ ಆಗಂಗಿಲ್ಲ. ಸೊ ಹಾಗಾಗಿ ನಿರಂತರ ಓದ್ತಾ ಇದ್ದು ಅಂದ್ರೆ, ಇವಾಗಿನಿಂದ ಓದ್ತಾ ಇದ್ದು ಅಂದ್ರೆ ಸೊ ನಾವು ಬುನಾದಿ ಸಾಮರ್ಥ್ಯ, it means foundational knowledge ಅನ್ನು ಸಹಿತ ಕವರ್ ಮಾಡಕ್ ಸಾಧ್ಯತೆ. ನಾವು ಕಾಲ್ಫಾರ್ಮ್ ಆದ ಕೂಡಲೇ ಓದಾಕ್ ಶುರು ಮಾಡಿದಂದ್ರೆ ಏನ್ ಓದ್ಬೇಕು, ಯಾಕೆ ಓದ್ಬೇಕು, ಏನೇನು ಓದ್ಬೇಕು ಗೊತ್ತಾಗೋದಿಲ್ಲ. ಸೊ ಅವಾಗ ನಾವು ಕಾಲ್ಫಾರ್ಮ್ ಆಗಿ ಒಂದ್ ಮಂತ್ ಅರ್ಜಿ ಹಾಕಕ ನಾವು ಟೈಮ್ ವೇಸ್ಟ್ ಮಾಡಿರ್ತೀವಿ, ಓದೋದು ಯಾವಾಗ್ರಿ? ಸೊ ಹಾಗಾಗಿ ಇವಾಗಿನಿಂದ ನಾವು ಓದ್ಬೇಕಾಗ್ತೈತಿ. ನಾವೆಲ್ಲಾ ಬೇಸಿಕ್ ಪಾಯಿಂಟ್ಸ್ಗಳನ್ನ ಇಲ್ಲಿ ಏನ್ ಮಾಡ್ಕೋಬಹುದು, ಕವರ ಮಾಡ್ಕೋಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಇವಾಗಿನಿಂದ ನೀವು ಏನಾದ್ರೂ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ ಅಂದ್ರೆ ಸೊ ಡೆಫಿನೆಟ್ ಆಗಿ ಹೇಳ್ತಾ ಇದ್ದೇನೆ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಮೋಸ್ಟ್ ಬ್ಯೂಟಿಫುಲ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಕಾನ್ಫಿಡೆನ್ಸ್ ಲೆವೆಲ್ ಹೈ ಲೆವೆಲ್ ಹೋಗ್ತಾ ಇದೆ, because I am ready. Yes, non ready ಇದೇನ್ರಿ, ಯಾವಾಗ ಬೇಕಾದಾಗ ಇರ್ಲಿ. ಇನ್ನು ಎರಡು ತಿಂಗಳ ನನ್ನ ಸಿಲೆಬಸ್ ಕಂಪ್ಲೀಟ್ ಆಗ್ತದ, ಮೂರು ತಿಂಗಳ ನನ್ನ ಸಿಲೆಬಸ್ ಕಂಪ್ಲೀಟ್ ಆಗ್ತದ. I am ready for any exam, P S T R, G P S T R, H S T R, right? So ನೆನ್ಪಿಟ್ಕೋರಿ, ನೀವು ಮನ್ಸಿಗೆ ಇಟ್ಕೋರಿ, ನಾನು ಈಗ ಸದ್ಯ ಕಾಲ್ ಫಾರ್ಮ್ ಆದ್ರ I am ready, may I ready? So ಪ್ರಶ್ನೆ ಮಾಡ್ಕೋರಿ, ನಾನು ಇವಾಗ ರೆಡಿ ಇದೇನಾ? ಎಷ್ಟು ಜನ ರೆಡಿ ಇದಾವ ಅನ್ನೋ ಮನ್ಸಿಗೆ ಕೇಳಿದಾಗ ಸೊ ಅವಾಗ ನಮ್ಮ ಉತ್ತರಗಳ ಬೇಗನೆ ಬರಬೇಕು. ಬೇಗನೆ ಬಂದು ಅಂದ್ರೆ we are ready, ಹೌದಾ? ವಿಚಾರ ಮಾಡಿ ಬಂದು ಅಂದ್ರೆ ಸೊ ನಮ್ಮ ಮೇಲೆ ನಮಗೆ ಏನಿಲ್ಲ ಹೇಳ್ರಿ, ಆತ್ಮವಿಶ್ವಾಸ ಇಲ್ಲ, ನೆನ್ಪಿಟ್ಕೋರಿ. ಸೊ ಹಾಗಾಗಿ ಈ ಆತ್ಮವಿಶ್ವಾಸವನ್ನ ಹೆಚ್ಚಿಗೆ ಮಾಡೋದು ಯಾವ್ದು ಹೇಳ್ರಿ, ನಿಮ್ಮ ನಿರಂತರ ಓದು, ನೆನ್ಪಿಟ್ಕೋರಿ. ಹಾಗಾಗಿ ಇವಾಗಿನಿಂದಲೇ ಓದಬೇಕು. ಎರಡನೇದು ಏನಪ್ಪಾ ಅಂದ್ರೆ ಸೊ ನಮ್ಮ ಒಂದು ಪ್ಲಾನ್ ಪ್ರಕಾರ ನಾನು ಮುಂದಿನ ಕಾನ್ಸೆಪ್ಟ್ ಚರ್ಚೆ ಮಾಡ್ತಾ ಇದ್ದೇನೆ ಇಲ್ಲಿ. ಸೊ ನಮ್ಮ ಪ್ಲಾನ್ ಪ್ರಕಾರ ಕಾಲ್ಫಾರ್ಮ್ ಆಗೋದ್ರೊಳಗೆ ನಿಮ್ಮದ ಸೊ ಪಠ್ಯಕ್ರಮ, ಓದುವ ಪಠ್ಯಕ್ರಮ ಕಂಪ್ಲೀಟ್ ಆಗಿರ್ತಾ ಇದೆ. ಪಠ್ಯಕ್ರಮ ನಿಮ್ದು ಕಂಪ್ಲೀಟ್ ಮುಗಿಬೇಕು. ಸೊ ಯಾಕೆ ಓದ್ಬೇಕಂದ್ರೆ ಈಗಿಂದ ಮುಗಿಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ. ಪಠ್ಯಕ್ರಮ ಮುಗಿಬೇಕು. ಕಾಲ್ಫಾರ್ಮ್ ಆದ ಕೂಡಲೇ only we for ready revision, ಪುನರಾವಲೋಕನಕ್ಕೆ ಮಾತ್ರ ನಾವೇನಾಗಿರ್ಬೇಕು, ರೆಡಿ ಆಗಿರ್ಬೇಕು ಹೊರತು ಅವಾಗ ಸ್ಟಡಿ ಮಾಡ್ತಾನಂದ್ರ ಬಹಳಷ್ಟು ಕಠಿಣ ಆಗ್ತಾ ಇದೆ, ಕಠಿಣ ಪರಿಶ್ರಮ ಪಡಬೇಕಾಗ್ತದ, ಗೊಂದಲಮಯ ಆಗಿರ್ತಾ ಇದೆ, ನೆನಪಿರ್ಲಿ ನಿಮಗೆ. ಸೊ ಹಾಗಾಗಿ ಪಠ್ಯಕ್ರಮ ಮುಗಿತಾ ಇದೆ. ಇವಾಗಿನಿಂದ ನೀವೇನಾದ್ರೂ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರಂದ್ರ ಸೊ ಪಠ್ಯಕ್ರಮ ಮುಗಿತಾ ಇದೆ, ಇದರಿಂದ ಮನಸ್ಸು ಹಗುರ ಆಗಿರ್ತಾ ಇದೆ. ಇವಾಗ ಮನಸ್ಸ ಫ್ರೀಡಮ್ ಆಗಿರ್ತಾ ಇದೆ, ಯಾವುದೇ ವಿಚಾರ ಇರೋದಿಲ್ಲ. ಅಲ್ಪಾರ್ಮ್ ಎಲ್ಲ ಅಂದ್ಕೂಡ್ಲೆ ಸೊ ಡೈಲಿ ಡೈಲಿ ಒಂದಿಷ್ಟು ಓದ್ಕೋತ ಹೋದು ಅಂದ್ರ ಸೊ ನಮ್ಮ ಮನಸ್ಸು ಹಗುರ ಇರ್ತಾ ಇದೆ, ಓದೋದೆಲ್ಲವೂ ತಿಳಿತಾ ಇದೆ.
ಕಾಲ್ಫಾರ್ಮ್ ಆಗಿ ಓದು ಅಂದ್ರೆ ಟೈಮ್ ಹೋಗ್ತಾ ಇರ್ತದ, ಪ್ರತಿದಿನ ಕಡಿಮೆ ಆಕೋತ ಹೋಗ್ತಿರ್ತದ, ರೈಟ್? ಸೊ ಅವಾಗ ನಾನು ಏನು ಓದ್ಬೇಕು, ಏನು ಓದಬಾರ್ದು, ಅವಾಗ ಏನಾಗ್ತದ ಹೇಳ್ರಿ, ಯೂಟ್ಯೂಬ್ದಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇವತ್ತು ಓದ್ರೆ ನೀವು ಪಕ್ಕಾ ಜಾಬ್ GPSTR ಆಗ್ತಾರೆ, ಪಕ್ಕಾ PSTR ಆಗ್ತಾರೆ. ಇಂಥ ಕಾನ್ಸೆಪ್ಟ್ಗಳು ಯೂಟ್ಯೂಬ್ದಾಗ ಹೆಚ್ಚಿಗೆ ಬರ್ಲಾಕ್ ಶುರು. ಅವಾಗ ಇದು ಟೈಮ್ ಎಲ್ಲ ಎಲ್ಲಿ ಹೋದಿ ನೀವು ಯೂಟ್ಯೂಬ್ದಾಗ ಹೋಗ್ಬಿಡ್ತದೆ. ಇವು ಪಕ್ಕಾ ಪರೀಕ್ಷೆಗೆ ಬರ್ತಾ ಇದಾವೆ, ಇಷ್ಟು ಮಾಡ್ರಿ ನೀವು ಗ್ಯಾರಂಟಿ. ಸೊ ಹೆಡ್ಲೈನ್ಸ್ ಹಾಕಿರಂದ್ರೆ ನಿಮ್ಮ ಮನಸ್ಸು ಏನಾಗ್ತದ, ಆ ಕಡೆ ಜಗ್ತದ, ಹೌದಾ? ಸೊ ಅವಾಗ ಅವು ಬಂದ್ರು ಬರ್ಬೋದು, ಬರ್ದೇನೆ ಇರ್ಬೋದು, ಯಾರಿಗ್ ಗೊತ್ತಿಲ್ಲ. Because they are ಏನ್ ಹೇಳ್ರಿ, ಅವು ಕಾನ್ಸೆಪ್ಟ್ ವೈಸ್ ಬೇರೆ ಕರೆಕ್ಟ್ ಆಗಿರೋದಿಲ್ಲ, ಸೀಕ್ವೆನ್ಸ್ ಪ್ರಕಾರ ಕಾನ್ಸೆಪ್ಟ್ ಇರೋದಿಲ್ಲ. ಯಾವ್ದೋ ಒಂದು ಟಾಪಿಕ್ ಯಾವ್ದೋ ಒಂದು ಟಾಪಿಕ್ ಎಲ್ಲ ಮಿಕ್ಸ್ ಆಗಿ ಮಾಡಿರ್ತಾರೆ. ಅವಾಗ ನಾವು ಟಾಪಿಕ್ ಓದದೇ ಇದ್ದಾಗ, ಯಾವುದು ಕಾನ್ಸೆಪ್ಟ್ ಗಳನ್ನ ಕ್ಲಿಯರ್ ಮಾಡದೇ ಇದ್ದಾಗ ಅಂತ ವಿಡಿಯೋಗಳು ನೋಡಿ ನಾವು ಮತ್ತಷ್ಟು ಏನಾಗ್ಬೋದು ಹೇಳ್ರಿ, ಹಿಂಜರಿಕೆ ಬರ್ಬೋದು, ಹೆದರಿಕೆ ಬರ್ಬೋದು, ಭಯ ಬರ್ಬೋದು, ಆತ್ಮವಿಶ್ವಾಸ ಕಡಿಮೆ ಆಗ್ಬೋದು. ಹಾಗಾಗಿ ಕಾಲ್ಫಾರ್ಮ್ ಆಗೋಕ್ಕಿಂತ ಮುಂಚೆ ನಿಮ್ಮ ಮೈಂಡ್ ಸೆಟ್ ಹೆಂಗಿರ್ಬೇಕಪ್ಪ ಆ ಥರ. ಸೊ ನಮ್ಮ ಪಠ್ಯಕ್ರಮ ನಾನು ಮುಗಿಸಿದ್ದೇನೆ, ಇನ್ ಹೆಂಗ್ ಬೇಕಾದಂಗೆ ಬರ್ಲಿ, I am ready for only model question paper. ನಾನು ಬರೀ ಅವಾಗ ಏನ್ ಮಾಡ್ಬೇಕು, ಮಾದರಿ ಪ್ರಶ್ನೆ ಪತ್ರಗಳನ್ನ ಮಾತ್ರ ಬಿಡಿಸ್ಬೇಕು. ಯಾಕ ಆಲ್ರೆಡಿ ನೀವು ಓದಿದ್ದೀರಿ, ಯಾರು ಓದಿಲ್ಲ ಅವ್ರು ಓದಾಕ್ ಶುರು ಮಾಡಿರ್ತಾರ, ಅದು ಅವ್ರ ನಂತರದು, ಅವ್ರವ್ರ ಕಲಿಕಾ ಸ್ಪೀಡ್, ಲರ್ನಿಂಗ್ ಸ್ಪೀಡ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್. ಬಟ್ ನೀವು ಪರ್ಫೆಕ್ಟ್ ಆಗಿ ಮನಸ್ಪೂರ್ವಕವಾಗಿ, ಮನಃಶಾಂತಿಯಿಂದ, ಚಿತ್ತದಿಂದ, ಸ್ವತಂತ್ರವಾಗಿ, ಫ್ರೀಡಮ್ ಆಗಿ ಸ್ಟಡಿ ಮಾಡ್ಬೇಕಾರ you start ನಾವು. ಓಕೆ, ನೀವು ಇವಾಗಿನಿಂದನ ಸ್ಟಾರ್ಟ್ ಮಾಡ್ಬೇಕು, ಹೌದಾ? ಯಾಕಂದ್ರೆ ಸುಮ್ಮ ಕನಸುಗಳನ್ನ ಕಟ್ಟೋದು ಸಹಜ ಅಲ್ಲ ರೀ, ಹೌದಾ? ಸೊ ಯಾರ ನಿಮ್ ಕನಸು ಆಗಿತ್ತೋ ಗೊತ್ತಿಲ್ಲ, ಬಟ್ ನಿಮ್ಮ ಮನೆಯಲ್ಲಿ ನಿಮ್ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ನಿಮ್ಮನ್ನ ಯಾರು ಸಾಕ್ತಾ ಇದಾರೆ, ಹೌದಾ, ನಮ್ ಗಂಡ ಆಗಿರ್ಬೋದು, ನಮ್ ಹೆಂಡತಿ ಆಗಿರ್ಬೋದು, ಮಕ್ಕಳ ಆಸೆ, ನಮ್ಮ ಮನೆ ಆಗಿರ್ಬೋದು, ನಮ್ ಕುಟುಂಬ ಆಗಿರ್ಬೋದು, ಸಮಾಜ ಆಗಿರ್ಬೋದು. ಸೊ ನಿಮ್ಮ ಮೇಲೆ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನ ಉಳಿಸಿಕೊಳ್ಳುವಂತ ಕೆಲಸ ನಾವು ಮಾಡ್ಬೇಕಾದ್ರೆ ಸ್ಟಾರ್ಟ್ ನಾವು ಸ್ಟಾರ್ಟ್ ನಾವು ನಾವು ಇವಾಗಿನಿಂದ ಏನ್ ಮಾಡ್ಬೇಕು, ಸ್ಟಡಿಯನ್ನ ಮಾಡ್ಲೇಬೇಕು. ನೆನಪಿಡ್ತದೆ. ಒಂದು ವೇಳೆ ನೀವು ಕಾಲ್ಫಾರ್ಮ್ಗಿಂತ ಮುಂಚೆ ಏನಾದ್ರೂ ಪಠ್ಯಕ್ರಮವನ್ನು ಮುಗಿಸಿದ್ದೇ ಆದರೆ ಡೆಫಿನೆಟ್ಲಿ ಏನಾಗ್ತದಪ್ಪ ಅಂದ್ರ ನಿಮ್ಮ ಮೈಂಡ್ ಸೆಟ್ ಏನಾಗಿರ್ತದೆ ಅಂದ್ರೆ ಪರ್ಫೆಕ್ಟ್ ಆಗಿರ್ತಾ ಇದೆ, ಗೋಲ ಸ್ಟೇಟ್ ಆಗಿರ್ತಾ ಇದೆ. ಆ ಗೋಲನ್ನ ಸರಳವಾಗಿ ಮುಟ್ಲಿಕ್ಕೆ ಏನಾದ್ರೆ ಸಾಧ್ಯ ಇದೆ. ಸೊ ಹಾಗಾಗಿ ಇವಾಗಿನಿಂದಲೇ ಏನ್ ಮಾಡ್ರಿ, ಸ್ಟಡಿಯನ್ನ ಮಾಡಿ, ನಿಲ್ಲಿಕ್ ಹೋಗ್ಬೇಡಿ ದಯವಿಟ್ಟು, ಆಯ್ತಾ? ಯಾಕಿದ್ ರಿಕ್ವೆಸ್ಟ್ ಅಪ್ಪ ಆ ಥರ. ಸೊ ಬನ್ನಿ, ಯಾಕೆ ರಿಕ್ವೆಸ್ಟ್ ಅನ್ನೋದನ್ನ ನೋಡ್ತಾ ಇದ್ದೇವೆ. ಸೊ because ಅವಕಾಶಗಳನ್ನ ಕಳೆದುಕೊಳ್ಳಲಿಕ್ಕೆ ಹೋಗ್ಬೇಡಿ, ಸಿಗ್ತಕ್ಕಂಥ ಅವಕಾಶಗಳನ್ನ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಕಳೆದುಕೊಳ್ಳಲಿಕ್ಕೆ ಹೋಗ್ಬೇಡ್ರಿ. ನಮ್ ಪ್ರಕಾರ ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಸರ್ಕಾರ ಏನ್ ಮಾಡ್ಯದಪ್ಪ ಅಂದ್ರೆ ಒಳ ಮೀಸಲಾತಿ ಸಮಿತಿ ರೆಡಿ ಮಾಡ್ತಾ ಇದೆ. ಸೊ ಅದಕ್ಕೆ ಎರಡು ಮೂರು ತಿಂಗಳು ಟೈಮ್ ಅನ್ನ ಕೊಟ್ಟಿದ್ದಾರೆ, ನಾವು ಆಲ್ರೆಡಿ ನೋಡಿದ್ದೇವೆ. So that is a big opportunity for study. ಸ್ಟಡಿಗೆ ಒಂದು ಬಿಗ್ ಅಪಾರ್ಚುನಿಟಿ ಅಂತಾನೆ ಹೇಳ್ಬೋದು, ರೈಟ್? ಸೊ ಇಲ್ಲಿ ನಾವು ನೋಡ್ತಾವ, ಎಷ್ಟೋ ಅಭ್ಯರ್ಥಿಗಳು ನೋಡ್ತಾವ, ಏ ಏನೋ ಸಮಿತಿ ಬಂದಾಗ ಅದು ರಿಪೋರ್ಟ್ ಮಾಡಿದಾಗ ಅದು ಯಾವಾಗ ಕೊಡ್ತದೆ ಯಾರಿಗೆ ಗೊತ್ತು, ಹೇಳಲಿಕ್ಕೆ ಬರೋದಿಲ್ಲ. ಸರ್ಕಾರದಲ್ಲಿ ಕೆಲವೊಂದು ಸಡನ್ಲಿ ಬದಲಾವಣೆ ಮಾಡ್ಕೊಂಡ ಅತಿ ತುರ್ತಾಗಿ ಕಲ್ಯಾಣ ಕರ್ನಾಟಕ ಶಿಕ್ಷಕರ ನೇಮಕಾತಿ ಆದ್ರೂ ಅಚ್ಚರಿ ಇಲ್ಲ.
ಇಲ್ಲ ಒಮ್ಮಿಂದೊಮ್ಮೆಲೆ ಸಮಿತಿ ಬೇಗನೆ ರಿಪೋರ್ಟ್ ಅನ್ನ ಕೊಟ್ಟಿದ್ ಕೂಡ್ಲೇನ ಈಗಾಗಲೇ ನಾವು ನೋಡ್ತಾ ಇದ್ದಾವೆ G P T R call, G P S T R call ಇದೆ, H S T R call ಇದೆ, P S T R, ಸಾಕಷ್ಟು ಕಾಲ್ ಫಾರ್ಮ್ಗಳು ಇದಾವೆ, ನೆನಪಿರ್ಲಿ. ಕ್ರೈಸ್ತದಾಗ ಡಿಪಾರ್ಟ್ಮೆಂಟ್ ಅಲ್ಲಿ ಸಹಿತ ಕಾಲ್ ಫಾರ್ಮ್ ಇದಾವೆ. ಇವೆಲ್ಲ ಬಿಗ್ ಅಪಾರ್ಚುನಿಟಿ ಅಂತ ಹೇಳ್ತಾ ಇದಾವೆ ನೋಡಿ, ನೆನ್ಪಿಟ್ಕೋರಿ. ಆ ಪಿ ಎಸ್ ಟಿ ಆರ್ ದಲ್ಲಿ ಕಾಲ್ ಇದಾವೆ, ನೆನ್ಪಿಟ್ಕೋರಿ. ಪ್ರೈಮರಿ ಟೀಚರ್ ಆಗಿರ್ಬೋದು, G P S T R teacher ಆಗಿರ್ಬೋದು, ಹೌದಾ? ಸೊ ಹೈಸ್ಕೂಲ್ ರೆಕ್ರೂಟ್ಮೆಂಟ್ ಆಗಿರ್ಬೋದು, ರೈಟ್? ಸೊ ಕ್ರೈಸ್ ನಾವು ನೋಡ್ತಾ ಇದಾವೆ, ಕ್ರೈಸ್ತದಲ್ಲಿ ಸಹಿತ ಏನಂದ್ರೆ ಕಾಲ್ ಫಾರ್ಮ್ಗಳಿದಾವೆ. ಈಗ ಸದ್ಯ ಸದ್ಯ ಟ್ರೆಂಡ್ ನಲ್ಲಿ ಇದಾವೆ. It means ಯಾವಾಗ ಬೇಕಾದಾಗ ಸ್ಫೋಟ್ ಆಗ್ಬೋದು ಒಮ್ಮೆಲೆ. ಸ್ಫೋಟ್ ಅಂದ್ರೆ ಆ ನೋಟಿಫಿಕೇಶನ್ ಯಾವಾಗ ಬೇಕಾದಾಗ ಅಪ್ಡೇಟ್ ಆಗಬಹುದು. ನೀವು ರೆಡಿ ಇದ್ರೆ ನೋಡ್ಕೋರಿ, ಯಾಕಂದ್ರ ಒಮ್ಮೆಮ್ಮೆ ಅವಕಾಶಗಳು ಸಿಗ್ತಾ ಇದಾವೆ ನೋಡಿ. ಮುಂದೆ ಬರ್ತಾ ಬರ್ತಾ ಅವಕಾಶಗಳು ಏನಾಗ್ತಾವ, ಕಡಿಮೆ ಆಕೋತಾವ, because number of candidate ಹೆಚ್ಚಿಗೆ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಆ ಎಕ್ಸಾಮ್ಗಳನ್ನ ಬರ್ಲಿಕ್ಕೆ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಟೀಚರ್ಸ್ಗಳ ಸಂಖ್ಯೆ ಏನಾಗ್ತಾ ಇದೆ, ಹೆಚ್ಚಿಗೆ ಆಗ್ತಾ ಇದೆ. It means ಆ ಸ್ಪರ್ಧೆ ಹೆಚ್ಚಿಗೆ ಆಗ್ತಾ ಇದೆ, ಕಾಂಪಿಟೇಷನ್ ಹೆಚ್ಚಿಗೆ ಆಗ್ತಾ ಇದೆ. ಆ ಕಾಂಪಿಟೇಷನ್ ಕ ನಾವು ಫೈಟ್ ಮಾಡ್ಬೇಕಾದ್ರೆ ನಾನು ಹೇಳಿಲ್ಲ, ಇವಾಗಿನಿಂದನೇ ಓದ್ಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ, ಆಯ್ತಾ? ಸೊ ಹಾಗಾಗಿ ಸೊ ನನ್ನ ಪ್ರಕಾರ ನಮ್ಮ ಪ್ರಕಾರ so be ready for March, ನೆನ್ಪಿಟ್ಕೋರಿ. March R April ಕಾ ಸೊ ಕಾಲ್ಫಾರ್ಮ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಸೊ ಮೇದಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ. ಸೊ ಜೂನ್ ಜುಲೈ ಆಗಸ್ಟ್ ಒಳಗ ಏನ ಮಾಡ್ಬೋದು ನೀವು, ಸೊ ಹೋಗ್ಬೋದು ನಿಮ್ ನಿಮ್ ಶಾಲೆಗಳಿಗೆ, ನೆನ್ಪಿಟ್ಕೋರಿ. That is ಒಂದು ಅಂದಾಜು. ಇದಾತ ನೀವು ತಿಳ್ಕೊಂಡು ಏನ್ ಮಾಡ್ರಿ, ಸ್ಟಡಿ ಮಾಡ್ರಿ. ಸೊ ಮಾರ್ಚ್ ಏಪ್ರಿಲ್ ಕಾಲ್ಫಾರ್ಮ್ ಆಗ್ತಾ ಇದೆ, ಮಾರ್ಚ್ದಾಗ ನೋಟಿಫಿಕೇಶನ್ ಆಗ್ತಾ ಇದೆ ಅಂದ್ರೆ ಡಿಸೆಂಬರ್ ಇದೆ, ಜನವರಿ ಇದೆ, ಫೆಬ್ರವರಿ ಇದೆ, ಮೂರು ತಿಂಗಳಿದೆ, ರೈಟ್? ಮೂರು ತಿಂಗಳ ನಾನು ಸ್ಟಡಿ ಪರ್ಫೆಕ್ಟ್ ಆಗಿ ಮುಗಿಸ್ಬೇಕು. ಅಂದಾಗ ಏನ್ ಮಾಡ್ಬೋದಪ್ಪ ಅಂತಂದ್ರ ಸೊ ಮಾರ್ಚ್ ಏಪ್ರಿಲ್ದಾಗ ನಾನು ರಿವಿಷನ್ ಮಾಡ್ಬೋದು, ಮೇದಾಗ ಎಕ್ಸಾಮ್ ಬರ್ಲಿಕ್ಕೆ ಸಾಧ್ಯ ಇದೆ, ನೆನ್ಪಿಟ್ಟುಕೋರಿ, ರೈಟ್? ಸೊ ಹಾಗಾಗಿ ದಯವಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಸೊ ಅವಕಾಶಗಳನ್ನ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಎಷ್ಟೋ ಅವಕಾಶಗಳು ಮಿಸ್ ಆಗಿದಾವೆ, ಈಗಾಗಲೇ ಕಳೆದು ಹೋಗಿದಾವ ಕಾಲ, ಮಿಂಚೋದ ಕಾಲ ಮತ್ತೊಮ್ಮೆ ಏನಾಗಿಲ್ಲ ಹೇಳ್ರಿ, ಸಿಗೋದಿಲ್ಲ ಅತೀತ. ಸೊ ಹಾಗಾಗಿ ಹಿಂದಿಂದ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಮುಂದಿನ ಗುರಿ ಕಡೆ ಮಾತ್ರ ಗಮನ ಕೊಡ್ರಿ. ಕಾಂಪಿಟೇಷನ್ ಹೆಚ್ಚಾಗಿದೆ ಅಂದ್ಕೂಡ್ಲೆ ಕ್ವಶನ್ ಪೇಪರ್ ಸಹಿತ ಟಫ್ ಇರ್ತಾ ಇದೆ, ಅದ್ರ ಕಡೆನೂ ಗಮನ ಇರಬೇಕು. ಸುಮ್ ಸುಮ್ನೆ ಎರಡ್ ಸಾವಿರದ ಇಪ್ಪತ್ತೆರಡರ ಕ್ವಶನ್ ಪೇಪರ್ ಇದ್ರು ಹಂಗ ಹೋದ್ರೆ ಸೊ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಕ್ವಶನ್ ಪೇಪರ್ ಯಾವ ರೀತಿ ಬರ್ಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಪ್ರಶ್ನೆ ಪತ್ರಿಕೆ ಹಾರ್ಡ್ ಇದೆ ಅಂತ ತಿಳ್ಕೊಂಡ ಭಾವಿಸ್ಕೊಂಡ ನಾವೇನ್ ಮಾಡ್ಬೇಕಾದೈತಿ ಹೇಳ್ರಿ, ಸ್ಟಡಿಯನ್ನ ಮಾಡ್ಬೇಕಾದೈತಿ, ನೆನ್ಪಿಟ್ಕೋರಿ, ಆಯ್ತಾ? ಸೊ ದಯವಿಟ್ಟು ಹೇಳ್ತಾ ಇದ್ದೇನೆ, ನಿಮ್ಮ ಒಂದು ಸ್ಟಡಿ ಏನಾಗಿರ್ಲಿ ಇವಾಗಿನಿಂದಾನೇ ಏನಾಗಿರ್ಲಿ ಅಂದ್ರೆ ಸ್ಟಾರ್ಟ್ ಆಗಿರ್ಲಿ, ರೈಟ್? ಸೊ ಮತ್ತೊಂದು ನಿಮಗೆ ಇಂಪಾರ್ಟೆಂಟ್ ಅಂಶವನ್ನು ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಇಯರ್ ವೈಸ್ ನೋಡ್ತಾ ಇದ್ದೇನೆ, because ಇಲ್ಲಿ ಎರಡ್ ಸಾವಿರದ ಹದಿನೇಳರಾಗ ಏನಾಗಿತ್ತಪ್ಪ ಅಂದ್ರೆ so G P S T R call ಆಗಿತ್ತು. G P S T R call ಆಗಿದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಜಿ ಪಿ ಎಸ್ ಟಿ ಆರ್ ನಲ್ಲಿ ಬೇಕಾದಂತಹ ವೇಕೆನ್ಸಿಗಳೇನಾಗ್ಲಿಲ್ಲ ಅಂದ್ರೆ ತುಂಬಲಿಲ್ಲ, ನೆನ್ಪಿಟ್ಕೋರಿ.
ವೇಕೆನ್ಸಿಗಳನ್ನ ನಾವೇನ್ ಮಾಡ್ಲಿಲ್ಲ, ತುಂಬಲಿಲ್ಲ. ಯಾಕಂದ್ರೆ ಹೆಚ್ಚಾನ ಜನ ಎಲಿಜಿಬಲ್ ಆಗ್ಲಿಲ್ಲ. ಹಾಗಾಗಿ ಪುನಃ ಮತ್ತೇನೈತೆ ಹೇಳ್ರಿ, ಎರಡ್ ಸಾವಿರ ಹತ್ತೊಂಬತ್ತರಾಗ ಮತ್ತೊಮ್ಮೆ ಏನೈತಪ್ಪ ಅಂದ್ರೆ ಕಾಲ್ ಫಾರ್ಮ್ ಆಯ್ತು. ಬಟ್ ಇಟ್ರಾಗ ಒಂದ್ ಏನಾಗೈತೆ ಹೇಳ್ರಿ, T E T exam clear ಆಗಿತ್ತು, ನೆನ್ಪಿಟ್ಕೋರಿ. ಒಂದು TET ಎಕ್ಸಾಮ್ ಅನ್ನ ಕಾಲ್ ಫಾರ್ಮ್ ಮಾಡಿದ್ರು, ರೈಟ್. ಇನ್ನು ಅದೇ ರೀತಿ ಎರಡ್ ಸಾವಿರ ಹತ್ತೊಂಬತ್ತರಾಗೂ ಸಹಿತ ನಮಗೆ ಬೇಕಾದಂತಹ ವೇಕೆನ್ಸಿಗಳು ಸಿಗಲಿಲ್ಲ GPSTR ನಲ್ಲಿ. ಅವಾಗ ಏನ್ ಮಾಡ್ರಿ, ಎರಡ್ ಸಾವಿರ ಇಪ್ಪತ್ತೆರಡರಾಗ ಕರೆದ್ರಲ್ರಿ, ಏನು GPSTR exam ಅನ್ನ ಎರಡ್ ಸಾವಿರ ಇಪ್ಪತ್ತೆರಡರಾಗ ಕರೆದ್ರು. ಬಟ್ ಏನೈತಪ್ಪ ಅಂದ್ರ ಇಲ್ಲಿ TET ಎಕ್ಸಾಮ್ಗಳನ್ನ ಏನ್ ಮಾಡ್ರಿ, ಎರಡು ಸಲ ಕಂಡಕ್ಟ್ ಮಾಡ್ರಿ ಅನ್ನೋದು ನೋಡ್ರಿ. ಎರಡು ಸಲ TET ಎಕ್ಸಾಮ್ಗಳನ್ನ ಏನ್ ಮಾಡ್ರಿ, ಎರಡಲ್ಲಿ ಮೂರ್ ಸಲ ಅದು ಅನ್ಸುತ್ತೆ ಮೇ ಬಿ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ರಿ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ನಮಗ್ ಮುಂದಿಂದಿರ್ತಕ್ಕಂಥ ಆಯ್ಕೆ ಯಾವ್ದಪ್ಪ ಅಂದ್ರ ಸೊ that is ನೆನ್ಪಿಟ್ಕೋರಿ, ಇಲ್ಲಿ ಒಂದ್ಸಲ TET ಆಗ್ಯದ, ಇಲ್ಲಿ ಎರಡ್ ಸಲ TET ಆಗ್ಯದ. ಇಪ್ಪತ್ತೆರಡರ ಆದ ಕೂಡಲೇ ಈಗಾಗಲೇ ನಮ್ಗೆ ಏನಾಗ್ಯದ, ಇಪ್ಪತ್ತ್ ಮೂರರಾಗ ಒಂದು TET, ಇಪ್ಪತ್ನಾಲ್ಕರಾಗ ಒಂದು TET, ಈಗಾಗಲೇ ಎರಡು ಟಿ ಇ ಟಿಗಳು ಕಂಪಲ್ಸರಿ ಏನಾಗ್ಯದಪ್ಪ ಅಂದ್ರೆ ಆಗಿದಾವೆ, ನೆನ್ಪಿಟ್ಕೋರಿ. ಹೌದಾ? ಟಿ ಇ ಟಿಗಳು ಏನ್ ಮಾಡಿದಾರೆ ಅಂದ್ರೆ ಆಲ್ರೆಡಿ ಮುಗ್ದಾವೆ ಈಗಾಗಲೇ, ಹೌದಾ? ಹಾಗಾದರೆ ಹಾಗಾದ್ರೆ ಇನ್ನೂ ಒಂದು TET ಆಗ್ತಕ್ಕಂಥ ಸಾಧ್ಯತೆ ಇದೆ, ನೆನ್ಪಿಟ್ಕೋರಿ. ಬರ್ತಕ್ಕಂಥ ಡಿಸೆಂಬರ್ ಅಥವಾ ಜನವರಿಯಲ್ಲಿ TET ಆಗ್ತಾ ಇದಾವೆ. Because ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ GPSTR ಕರಿಬೇಕಾದ್ರ ಸೊ ಮಾರ್ಚ್ದಾಗ ಕಾಲ್ಫಾರ್ಮ್ ಆಯ್ತು. ಬಟ್ ಫೆಬ್ರವರಿಯಾಗ ಏನ್ ಮಾಡ್ರಿ ಹೇಳ್ರಿ, ಜನವರಿದಾಗ TET ಎಕ್ಸಾಮ್ಗಳನ್ನ ನಡೆಸಿ ಫೆಬ್ರವರಿ ರಿಸಲ್ಟ್ ಕೊಟ್ರು. ಒಂದೇ ತಿಂಗಳ ರಿಸಲ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಮಂತ್ದಾಗ ಅಂದ್ರೆ ಏನ್ ಮಾಡ್ರು, ಕಾಲ್ಫಾರ್ಮ್ ಅನ್ನ ಮಾಡಿಬಿಟ್ರು ಸಡನ್ಲಿ. ಸೊ ಈ ಬಾರಿನೂ ಸಹಿತ ಅವಕಾಶಗಳು ಇದಾವೆ. That is sequence ನಮಗೆ ಹೇಳ್ತಾ ಇದೆ, ಸೀಕ್ವೆನ್ಸ್ ನಮಗೆ ತೋರಿಸ್ಕೊಡ್ತಾ ಇದೆ ನೋಡ್ರಿ. ಇಪ್ಪತ್ತೆರಡರಾಗ ಕಾಲ್ ಫಾರ್ಮ್ ಆಗಿತ್ತು ಎಕ್ಸಾಮ್ ಮುಗಿದು. ಈಗ ನಾವು ಹೋಗ್ತಾ ಇರೋದು ಎಲ್ಲಿ ಹೇಳ್ರಿ, ಇಪ್ಪತ್ತ ನಾಲ್ಕು. ಇಪ್ಪತ್ನಾಲ್ಕು ಆಲ್ರೆಡಿ ಕಂಪ್ಲೀಟ್ ಆಯ್ತು ಈಗ. ಸೊ ಬರೋದು ಯಾವ್ದು ಹೇಳ್ರಿ ನಾ, ಇಪ್ಪತ್ತ ಐದು. ಹಾಗಾದ್ರೆ ಇಪ್ಪತ್ತೈದರಾಗ ನೋಡ್ರಿ, ಇಪ್ಪತ್ತೆರಡರ ಕಾಲ್ ಫಾರ್ಮ್ ಐತಿ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಎರಡು ವರ್ಷ ಮುಗೀತು ನೋಡ್ರಿ. ಇಲ್ಲಿ ಹದಿನೇಳು ಅಂದ್ರೆ ಹತ್ತೊಂಬತ್ತು ಅಂದ್ರೆ ಹತ್ತೊಂಬತ್ತರ ಇಪ್ಪತ್ತೆರಡು ಮೂರು ವರ್ಷ ಇತ್ತು ಇಲ್ಲಿ. ಇಲ್ಲಿ ಮತ್ತು ಮೂರು ವರ್ಷ, ಇಪ್ಪತ್ತೆರಡು ಏನಾಗ್ತದೆ, ಇಪ್ಪತ್ತೈದಕ್ಕೆ ಹೋಗ್ಬೋದು ಎಕ್ಸಾಮ್, ಹೌದಾ? ಹತ್ತೊಂಬತ್ತು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೈದು, ಇದಕ್ಕ ಇದಕ್ಕ ಬಹಳಷ್ಟು ವೇರಿಯೇಷನ್ ಅಂದ್ರೆ ಡಿಫ್ರೆನ್ಸ್ ಬಹಳ ಇಲ್ಲ, ಸಾಮ್ಯತೆಗಳು ಬಹಳ ಇದಾವೆ, ನೆನ್ಪಿಟ್ಕೋರಿ ಇಲ್ಲಿ, ಹೌದಾ? ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ, ಎರಡ್ ಸಾವಿರ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ಏನಾಗ್ಬೋದು ಹೇಳ್ರಿ, ಸೊ ಬರ್ಬೋದು. Because ಏನಪ್ಪಾ ಅಂದ್ರ ಸೊ ಎರಡ್ ಸಾವಿರ ಇಪ್ಪತ್ತೈದು ಅನ್ನೋದೊಂದು ಏನಪ್ಪಾ ಅಂದ್ರ ನಲವತ್ತೈದರ ವರ್ಗ ಅಂತ ನಾವು ಕರಿತಾ ಇದಾವ್ರಿ. ನಲವತ್ತೈದರ ವರ್ಗ ಸಂಖ್ಯೆ that is twenty twenty five ಅಂತ ನಾವು ಕರಿತಾ ಇದಾವೆ. ಸೊ ನಾಲ್ಕು ಐದು ಏನಪ್ಪಾ ಅಂದ್ರ forty five square that is twenty twenty five. So ಈ ನಾಲ್ಕು ಐದು ಒಂಬತ್ತು ಏನಿದೆಲ್ಲ ಒಂಬತ್ತು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ನೆನ್ಪಿಟ್ಟುಕೋರಿ. ಒಂಬತ್ತರ ಗಮ್ಮತ್ತು ನಿಮ್ಗೆ ತೋರಿಸ್ತದೆ. ಎರಡ್ ಸಾವಿರದ ಇಪ್ಪತ್ತೈದು ಏನ್ ಮಾಡ್ಬೋದಪ್ಪ ಅಂದ್ರ ನಿಮ್ಮ ಒಂದು ಲೈಫನ್ನ ಚೇಂಜ್ ಮಾಡ್ಬೋದು. ಮತ್ತೊಮ್ಮೆ TET ಆದ್ರೂ ಹೇಳಲಿಕ್ಕೆ ಬರೋದಿಲ್ಲ, ಸಾಧ್ಯತೆ ಇಲ್ಲ, ಗ್ಯಾರಂಟಿ ಆಗ್ಬೋದು. ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಾಗ ನೀವು ಮತ್ತೊಮ್ಮೆ TET ಬರೀಬೋದು. TET ಆಗಿ ರಿಸಲ್ಟ್ ಬಂದು ಕೆಲವೇ ಕ್ಷಣಗಳಲ್ಲಿ ಏನಾಗ್ಬೋದು, ಸಡನ್ಲಿ ನೋಟಿಫಿಕೇಶನ್ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಸೊ ನಾನ್ ನಿಮಗೆ ಕೊಡುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾವು ರೆಡಿ ಇದಾವೇನ ಫೆಬ್ರವರಿ ಮಾರ್ಚ್ದಾಗ ನಾವು ರೆಡಿ ಇದಾವೇನ ಬರ್ಲಿಕ್ಕೆ ಎಕ್ಸಾಮ? ಅದಕ್ಕೆ ಟೈಮಿಂಗ್ ಹೆಚ್ಚಿಗೆ ಕೊಡಂಗಿಲ್ಲ, ನಲವತ್ತೈದು ದಿವಸ ಅಟ್ಟೆ ಇರ್ತದ್ರಿ, ನೆನ್ಪಿಟ್ಕೋರಿ. ನೋಟಿಫಿಕೇಶನ್ ಐತರ ನಲವತ್ತೈದರಿಂದ ಐವತ್ತು ದಿವಸ ಅಷ್ಟೇ ಇರ್ತದ್ರಿ, ಅರವತ್ತು ದಿವಸ ಅಷ್ಟೇ ಇದೆ ರೀ, ನೆನ್ಪಿಟ್ಕೋರಿ.
ಹೌದಾ? ಸೊ ಸಾಧ್ಯತೆಗಳದಾವ್ ನನ್ನ ಪ್ರಕಾರ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಒಳಗ ನಿಮ್ಮ ಎಕ್ಸಾಮ್ಗಳು ಕಂಪ್ಲೀಟ್ ಆಗ್ತಾ ಇದಾವೆ, ನೆನಪಿಟ್ಟುಕೋರಿ. ಜೂನ್ ಒಳಗೆ ಎಕ್ಸಾಮ್ ಕಂಪ್ಲೀಟ್ ಆಗೇ ಆಗಿರ್ತದೆ, ಗ್ಯಾರಂಟಿ. ಅದು ಯಾವುದೇ ಒಂದು ಎಕ್ಸಾಮ್ ಆಗಿರ್ಬೋದು, P S T R, G P S T R, H S T R. ಯಾಕ ಬಹಳಷ್ಟು ಏನದಲ್ರಿ ವೇಕೆನ್ಸಿಗಳದಾವೆ, ಬಹಳಷ್ಟು ವೇಕೆನ್ಸಿಗಳದಾವೆ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ, ರೈಟ್? ಸೊ ಬಹಳಷ್ಟು ಖಾಲಿ ಹುದ್ದೆಗಳದಾವೆ, ಅವುಗಳನ್ನ ತುಂಬಿಕೊಳಕಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನೀವು ರೆಡಿ ಆಗ್ರಿ. ಅದ್ ಯಾವಾಗೂ ಕನ್ಫರ್ಮ್ ಆಗಿಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಕ್ ಹೋಗಬೇಡಿ ನೀವು. ಆಯ್ತಾ? ಕನ್ಫರ್ಮ್ ಆದ ಕೂಡಲೇ ಓದ್ತಾನದ್ರಿಲ್ಲ ನೋಡ್ರಿ. ನಲ್ವತ್ತೈದರಿಂದ ಐವತ್ತು ದಿವಸದ ನೀವೇನ್ ಮಾಡ್ಬೋದು ಲೆಕ್ಕ ಹಾಕ್ರಿ. ಅವಾಗ ದಿನಕ್ಕೆ ಹನ್ನೆರಡು ತಾಸು ಹೋದ್ರು ಸಹಿತ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಮೆದುಳು ಹಿಡ್ಕೊಂಗಿಲ್ಲ, ಯಾಕ ಪ್ರಾಕ್ಟೀಸ್ ಇಲ್ಲ. ಮೊದಲ ನಾವ್ ಎರಡು ತಾಸು ಓದಿಲ್ಲ, ಮತ್ತು ಒಮ್ಮೆ ಹನ್ನೆರಡು ತಾಸು ಓದ್ರೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿ ಏನಾಗ್ತದಪ್ಪ ಅಂದ್ರೆ ಗೊಂದಲಕ್ಕೆ ಆಗ್ಬಿಡ್ತದೆ, ರೈಟ್? ಸೊ ಹಾಗಾಗಿ ಇವಾಗಿನ ನಿಮ್ದು ಒಂದು ಲೆವೆಲ್ ಕರೆಕ್ಟ್ ಇತ್ತಪ್ಪ ಅಂದ್ರೆ ಇವಾಗ ಒಂದೊಂದು ಹಾಫ್ ಆನ್ ಅವರ್ ಒಂದ್ ಗಂಟೆ ಹೆಚ್ಚಿಗೆ ಮಾಡ್ಕೋತ ಹೋದ್ರೆ ಅಂದ್ರೆ ಆಟೋಮೆಟಿಕ್ ಎಕ್ಸಾಮ್ ಬರೋ ಟೈಮ್ದಾಗ ನಿಮ್ದು ಸ್ಟಡಿ ಅವರ್ ಏನಾಗಿರ್ತದೆ, ಇನ್ಕ್ರೀಸ್ ಆಗಿಬಿಟ್ಟಿರ್ತದೆ. ಅವಾಗ ಮೆದುಳು ಆಟೋಮೆಟಿಕ್ ಅಡ್ಜಸ್ಟ್ ಆಗಿಬಿಟ್ಟಿರ್ತದೆ ರೀ, ಹೌದಾ? ಸೊ ಹಾಗಾಗಿ ಅವಕಾಶಗಳನ್ನ ಕಳೆದುಕೊಳ್ಳಕ್ ಹೋಗಬೇಡಿ ದಯವಿಟ್ಟು, ಆಯ್ತಾ? ಸೊ ಇಲ್ಲಿ ತನಕ ಏನ್ ನೀವು ಕಲ್ತಿದಿರಲ್ಲ, ಕಲ್ತದ್ದು ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾ, ಸೊ ಸಾಕಷ್ಟು ವಿಚಾರಗಳನ್ನ ನಾನು ನಿಮ್ ಜೊತೆ ಹಂಚಿಕೊಂಡಿದ್ದೇನೆ. ಸೊ ಸ್ವಲ್ಪ ಮನಸ್ಸಿಗೆ ವಿಚಾರ ಮಾಡ್ರಿ, ನಾನೇನ್ ಮಾಡ್ತಾ ಇದ್ದೇನೆ, ನಾನು ಓದ್ತಾ ಇದ್ದೇನೆ ಇಲ್ಲೋ, ನಾನು ಓದ್ಬೇಕಾದ್ರೆ ಏನ್ ಮಾಡ್ಬೇಕು, ಜಾಬ್ ನಂಗೆ ಬೇಕೋ ಬೇಡೋ. ಹೌದು, ಮೇನ್ ಅದೇ ಜಾಬ್ ಬೇಕಂದ್ರೆ ಓದ್ರಿ, ಜಾಬ್ ಬೇಡ ಅಂದ್ರೆ ಓದ್ಲಿಕ್ಕೆ ಹೋಗ್ಬೇಡಿ, ಹೌದಾ? ಸೊ ಜಾಬ್ ಯಾಕೆ ಬೇಕು, ನಮ್ಮ ಮೇಲೆ ಎಷ್ಟು ಮಂದಿ ಡಿಪೆಂಡ್ ಆಗಿದ್ದಾರೆ, ಸೊ ನಮ್ಮ ಮನೆಯಲ್ಲಿ ಏನೇನು ಕನಸುಗಳನ್ನ ಕಂಡಿದ್ದಾರೆ, ಸೊ ಅವೆಲ್ಲ ಈಡೇರ್ಬೇಕಾದ್ರೆ ಏನ್ ಬೇಕು, ನಮ್ಗೊಂದು ಜಾಬ್ ಬೇಕೇ ಬೇಕು, ಹೌದಾ? ಕಣ್ಣು ಮುಚ್ಚಿ ವಿಚಾರ ಮಾಡ್ರಿ, ನಮ್ಗೆ ಜಾಬ್ ಬೇಕು, ಜಾಬ್ ಇದ್ರೆ ಏನ್ ಆಗಬಹುದು, ಏನೆಲ್ಲ ನಾನು ಮಾಡ್ಬೋದು, ಎಷ್ಟು ಮಂದಿ ಸುಖವಾಗಿರ್ಬೋದು, ಅಥವಾ ನಾನು ಏನೆಲ್ಲ ಪಡೀಬಹುದು, ನಾನು ಅನ್ಕೊಂಡಂತ ಒಂದು ವಿಚಾರಗಳನ್ನ ಅಥವಾ ನಾನು ಅನ್ಕೊಂಡಂತ ಸಾಧಿಸ್ಬೋದೇನ, ಇದಕ್ಕೆಲ್ಲಕ್ಕೂ ಉತ್ತರ ಯಾವ್ದು ಹೇಳ್ರಿ, ಒಂದೇ, that is job, right? So ಹಾಗಾಗಿ ಸೊ ಪದೇ ಪದೇ ಹೇಳೋದು ಬೇಡ. ಸೊ ಅವಕಾಶಗಳನ್ನ ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ, ಬಂದೇ ಬರ್ತಾ ಇದ್ದಾವ ಅವಕಾಶ, ಆ ಅವಕಾಶಗಳನ್ನ ಪಡೆದುಕೊಂಡು ಸೊ ನೀವು ಕಂಡಂತ ಕನಸುಗಳು ಆದಷ್ಟು ಮಟ್ಟಿಗೆ ಈಡೇರ್ಲಿ. ಸೊ ಆ ಕನಸುಗಳು ಈಡೇರ್ಬೇಕಾದ್ರೆ ನಿಮ್ಮ ಸ್ಟಡಿ ಈಗಿಂದ ಇರ್ಲಿ ಅಂತ ಹೇಳ್ತಾ, ಸೊ ಮತ್ತೆ ಹೊಸ ಹೊಸ ವಿಚಾರಗಳೊಂದಿಗೆ ಮತ್ತೆ ಮೀಟ್ ಆಗೋಣ. ಅಲ್ಲಿ ತನಕ ಸ್ಟಡಿ ಮಾಡ್ತಾ ಇರಿ. Thank you one and all.